ನಟರಾಜಗೌಡರ ಸಮಯ ಕಡಿಮೆ ಇದೆ, ದಯವಿಟ್ಟು ಹೇಳಿ. ನಾನು ಹೋಗಿ ಮತಪತ್ರದಲ್ಲಿ ಮತ ಹಾಕಿ ಬಂದರೆ ನಾನು ಹಾಕಿರುವ ಮತ ನಾನು ಹಾಕಿರುವ ಪಕ್ಷಕ್ಕೆ ಹೋಗಿದೆ ಅಂತ ಹೆಂಗೆ ಕನ್ಫರ್ಮ್ ಮಾಡ್ಕೊತಾರೆ, ಹೆಂಗೆ ಕನ್ಫರ್ಮ್ ಮಾಡ್ಕೊತಾರೆ?
ನೋಡಿ, ಮತಪತ್ರ ನಿಮ್ಮ ಕಣ್ಮುಂದೆ ಇರುತ್ತೆ, ಚಿಹ್ನೆಗಳು ನಿಮ್ಮ ಕಣ್ಣ ಮುಂದೆ ಇರುತ್ತೆ, ಮುದ್ರೆ ಒತ್ತೋದು ನೀವು ಕಣ್ಮುಂದೆ ನೀವೇ ಒತ್ತುತ್ತೀರಾ. ಹಾಗಾಗಿ ನಿಮಗೆ ಅದನ್ನು ನೀವು ಐದು ಸೆಕೆಂಡ್ ಇಟ್ಕೊಂತೀರಾ, ಹತ್ತು ಸೆಕೆಂಡ್ ಇಟ್ಕೊಂತೀರಾ, ವಿ ವಿ ಪ್ಯಾಟ್ ಥರ ಐದು ಸೆಕೆಂಡು ಏಳು ಸೆಕೆಂಡ್ ಫಿಕ್ಸ್ ಏನಾಗಿರೋದಿಲ್ಲ. ನೀವು ಮತ ಇಲ್ಲಿ ಒತ್ತುತ್ತೀರಾ, ವಿ ವಿ ಪ್ಯಾಟ್ ಎಲ್ಲೋ ಬಿದ್ದಿರ್ತದೆ, ಏಳು ಸೆಕೆಂಡಲ್ಲಿ ಬಿದ್ದೋಗಿರ್ತದೆ, ನೀವು ನೋಡೋರೊಳಗೆ ಮಿಷಿನ್ ಕನೆಕ್ಟ್ ಮಾಡೋ ನೋಡೋರೊಳಗೆ ಅದೆಲ್ಲ ಹೋಗಿರ್ತದೆ. ಇದು ಹಂಗಲ್ಲ, ನೀವು ಕಣ್ಣಲ್ಲಿ ನೋಡ್ತೀರಾ, ನೀವು ಅದು ಮಡಚಿ ನೀವು ಅದಕ್ಕೆ ಮತಪೆಟ್ಟಿಗೆಗೆ ಹಾಕ್ತೀರಾ. ಇದು ಅವ್ರ ದಾಖಲೆ, ಅದೊಂದು ಫಿಸಿಕಲ್ ಕಾಣಿಸ್ತದೆ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ.
ನೀವು ಮಾತಾಡೋದು ನಿಮಗೆ ಕರೆಕ್ಟ್ ಅನ್ನಿಸ್ತಿದೆಯಾ?
ಯಾಕಂದರೆ ಫಿಸಿಕಲ್ ಡಾಕ್ಯುಮೆಂಟ್ ಅದು. ಯಾವುದೇ ಮತದಾರ ತಾನು ಹಾಕಿದ್ದು ತನ್ನ ನಂಬಿಕೆ ಇರ್ತದೆ, ತಾನು ಹಾಕಿದ ಮೇಲೆ ವಿಶ್ವಾಸ ಇರುತ್ತೆ, ಹಾಗಾಗಿ ಅವನು ನಿರಾಳವಾಗಿ ಹೋಗ್ಬೋದು. ಮದು ಮರುಮತ ಏನಾದಾಗ ಅಭ್ಯರ್ಥಿಗಳಿಗೆ ಏನಾದ್ರು ಡೌಟ್ ಇದ್ದಾಗ ಮರುಮತ ಎಣಿಕೆ ಮಾಡಿಸಿದಾಗ ಹ್ಮ್
ಅಲ್ರಿ, ಒಂದು ನಿಮಿಷ. ಟೆಕ್ನಾಲಜಿನ ಜನ ಮತದ ವಿಷಯದಲ್ಲಿ ಹೋಗ್ರಿ, ದುಡ್ಡಿನ ವಿಷಯದಲ್ಲಿ ನಂಬ್ತಾ ಇದ್ದಾರೆ.
ಹ್ಮ್
ಏನೋ ಸ್ಕ್ಯಾನ್ ಮಾಡಿ ಒಂದು ಲಕ್ಷ ರೂಪಾಯಿ ನಾನು ನಿಮಗೆ ಕಳಿಸಿದ್ರೆ ನನ್ನ ಅಕೌಂಟಿಗೆ ಬಂದಿದೆ ಬಿಡು ಅನ್ನುವ ನಂಬಿಕೆಯಲ್ಲಿ ಒಂದು ಲಕ್ಷ ರೂಪಾಯಿದ ವಸ್ತುನ ಅಂಗಡಿಯವನು ಕೊಟ್ಟು ಕಳಿಸ್ತಾನೆ.
ಸರಿ ಸರಿ
ಹಾಂ, ಫಿಸಿಕಲಾಗಿ ಎಣಿಸಿ ಕೊಡಲಿಲ್ಲ ಅವನು ದುಡ್ಡನ್ನು, ಇವನು ಎಣಿಸಿ ತಗೊಳ್ಳಿಲ್ಲ, ಮೊಬೈಲಲ್ಲಿ ಸ್ಕ್ರೀನ್ ತೋರಿಸ್ತಾನೆ ಅವನು, ಅಷ್ಟಕ್ಕೆ ನನ್ನ ಅಕೌಂಟಿಗೆ ದುಡ್ಡು ಬಂದಿದೆ ಅಂತ ನಂಬಿಕೊಂಡು ವ್ಯವಹಾರ ಮಾಡುವಂಥ ಈಗಿನ ಕಾಲದಲ್ಲಿ ನೀವು ಯಾವುದೋ ಬಟನ್ ಒತ್ತಿಬಿಟ್ರೆ ಅಲ್ಲಿಗೆ ಹೆಂಗೆ ಹೋಯ್ತು ಅನ್ನೋದು ಏನು ಗ್ಯಾರಂಟಿ ಅಂತ ಕೇಳ್ತಿದ್ದೀರಿ ನೀವು.
ಸರಿ ಸರಿ ನೋಡಿ, ಆ ಅನುಮಾನ ಇಡೀ ದೇಶ ಜನತೆಗೆ ಬಂದಿದೆ, ನಮಗೂ ಬಂದಿದೆ, ಆಯ್ತಾ?
ನೀವು ದೇಶದ
ಯಾವ
ಕೇಳಿ
ಜನರನ್ನ
ಜನತೆಗೆ ಬಂದಿದೆ
ಕೇಳಿ ಕೇಳಿ
ದೇಶದ ಜನರನ್ನ ಪ್ರೊಟೆಕ್ಟಿವ್
ಅಲ್ಲ,
ಕೇಳಿ ಇಲ್ಲ ಇಲ್ಲ ಶೀಲ್ಡ್ ಶೀಲ್ಡ್ ಇಲ್ಲ, ಇದು ಇದು ವಿಶ್ ಇದು ಯಾಕಂದ್ರೆ
ಶೀಲ್ಡ್ ಆಗಿ ಇಟ್ಕೋಬೇಡಿ.
ಯಾವ
ನೋಡಿ, ದೆಹಲಿನಲ್ಲಿ ವಿಧಾನಸಭಾ ವಿಧಾನಸಭೆ ಒಳಗನೆ ಆ ಸರ್ಕಾರ ಪ್ರಯತ್ನ ಮಾಡಿತ್ತು, ಇದು ಯಾಕಂದ್ರೆ ಇ ವಿ ಎಮ್ನ ಹ್ಯಾಕ್ ಮಾಡ್ಬೋದು, ಇದು ಸರಿ ಇಲ್ಲ ಅಂತ ಪ್ರಯತ್ನ ಮಾಡಿತ್ತು.
ಏನು ಪ್ರಯತ್ನ ಮಾಡ್ತು, ಹೌದು. ಆಮೇಲೆ
ಅಂದ್ರೆ ಅವ್ರಿಗೆ ನಂಬಿಕೆ ಇಲ್ಲ, ಅದನ್ನ ಹ್ಯಾಕ್ ಮಾಡಿ ಪ್ರೂವ್ ಮಾಡೋಕ್ಕಾಗಿಲ್ಲ.
ಪ್ರಯತ್ನ ಮಾಡಿದ್ರಿ,
ಕೇಳಿ, ಅದು ಅವ್ರಿಗೆ ನಂಬಿಕೆ ಇಲ್ಲ. ಪ್ರಯತ್ನ ಮಾಡಿದ್ರು, ಯಾಕೆ ನಂಬಿಕೆ ಮಾಡಿ ಯಾಕೆ ಪ್ರಯತ್ನ ಮಾಡಿದ್ರು? ಜನತೆಗೆ ಅದನ್ನು ಪ್ರೂವ್ ಮಾಡಿ ತೋರ್ಸಕ್ಕೆ ಪ್ರೂವ್ ಮಾಡಿ ತೋರ್ಸಕ್ಕಾಗಿಲ್ಲ. ಬಟ್ ಜನತೆಗೆ ಇವತ್ತು
ಪ್ರೂವ್ ಮಾಡಿದ್ರಾ?
ಆಗಿಲ್ಲ ಅದನ್ನ ಹೇಳಿ.
ಅನುಮಾನ ಇದೆ, ಜನತೆಗೆ ಇವಾಗಲೂ ಅನು ಅನುಮಾನ ಇದೆ.
ನೀವು ಈ ಒಂದು ಪಾಯಿಂಟ್ ಇಟ್ಕೊಂಡು
ಬಿಜೆಪಿ ನಾಯಕರು ಇಲ್ಲ, ಸುರಭಿ ಅವರೇ ಒಂದು ನಿಮಿಷ, ಬಿಜೆಪಿಯವ್ರಿಗೂ ಅನುಮಾನ ಇದೆ, ಅವ್ರು ಇಲ್ಲಿ ಬೇರೆ ತರ ಮಾತಾಡ್ಬೋದು.
ಅಜಿತ್ ಸರ್, ಒಂದು ಒಂದು ಒಂದು
ಆದ್ರೆ ಆದರೆ ಆದರೆ
ಅನುಮಾನ ಇಲ್ಲ ನನಗೆ.
ಯಾಕೆಂದ್ರೆ
ನಾನು
ಮತ ವಿದ್ಯುನ್ಮಾನ ಮತಯಂತ್ರಕ್ಕಿಂತ ಮತಪತ್ರ ಜನತೆಗೆ ನಂಬಿಕೆ ಮತ್ತೆ ವಿಶ್ವಾಸವನ್ನ ಮೂಡಿಸ್ತದೆ, ಪಾರದರ್ಶಕವಾಗಿರ್ತದೆ.
ಅಜಿತ್ ಸರ್,
ಹಾಗಾಗಿ ನಾವು ಮತಪತ್ರವನ್ನೇ ಯಾವತ್ತೂ ಇಷ್ಟಪಡ್ತೀವಿ ಮತ್ತು ಅದನ್ನು ಮುಂದುವರಿಸಲಿಕ್ಕೆ ಇಡೀ ದೇಶದ ತರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಬಿಜೆಪಿ ಒಪ್ಲಿ ಒಪ್ಪದಲ್ಲಿ ಬಿಜೆಪಿಗಿಂದ ಯಾವ ಯಾವ
ನನಗೊಂದು
ಅಜಿತ್ ಸರ್,
ರೀತಿ ಅನುಮಾನ ಬರೋದ್ರಲ್ಲಿ ಅವ್ರು ಯಾವ
ಆಯ್ತು,
ನಟರಾಜ್
ಕ್ವಶನ್ ಮಾಡೋ ಅಧಿಕಾರನೇ ಇಲ್ಲ,
ಡಿ
ಗೌಡ್ರಿಗೆ ನಟರಾಜ್ ಗೌಡ್ರಿಗೆ
ಅವ್ರು ಕ್ವಶನ್ ಮಾಡೋ ಅಗತ್ಯನೂ ಇರಲ್ಲ.
ಸಿ ಎಂ ಕೇಳ್ತಾ ಇದ್ದಾರೆ ಸುರಭಿ ಅವರೇ, ನಿಮ್ಗೆ ಯಾಕೆ ಟೆನ್ಷನ್ ಆಗ್ಬೇಕು?
ಅವರು ಯಾಕೆ ಟೆನ್ಷನ್ ಗೊತ್ತಿಲ್ಲ ನಮಗೆ.
ನಟರಾಜ್ ಯಾಕೆ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಯಾ ಯಾಕೆ ಅಂದ್ರೆ ನೀವು ಏನು ಬೂತ್ ಕ್ಯಾಪ್ಚರಿಂಗ್ ಅಂತ ಇತ್ತಲ್ಲ ನಮಗ್ ಮುಂದೆ, ಇದನ್ನ ನೀವು ಪ್ರಿವೆಂಟ್ ಮಾಡ್ತೀನಿ ಅಂತ ನನಗೆ ಹೇಳಕ್ಕಾಗತ್ತಾ?
ಡಿ ಸಿ ಎಂ ಕೇಳ್ತಾ ಇದ್ದಾರೆ, ಯಾಕೆ ಬಿಜೆಪಿ ಅವ್ರಿಗೆ ಟೆನ್ಷನ್ ಆಗ್ಬೇಕು?
ಇ ವಿ ಎಂ ತಂದಿದ್ದು ನಮ್ ಯಾಕೆ ತಂದಿದ್ದು E V M? E V M ತಂದಿದ್ದು ಹೋಗಿ ಹೋಗಿ ಒಂದ್ ನಿಮಿಷ ಸರ್, ಟೆಕ್ನಾಲಜಿ ಯಾ ನೋಡಿ,
ಟೆಕ್ನಾಲಜಿ ಬರಲಿ ಅಂತ, ಟೆಕ್ನಾಲಜಿ ಬರಲಿ ಪ್ರಯತ್ನ ಅಂತ.
ಮತ್ತೀಗ ತೆಗಿತಾ
ಇದಕ್ಕೆ ಹೇಳ್ತಾ
ಅದು
ತೆಗಿತಾ ಇರೋದು
ಇರೋದು, ಇದಕ್ಕೆ
ಲೋಪ ಇದೆ, ಟೆಕ್ನಾಲಜಿ ಲೋ ಟೆಕ್ನಾಲಜಿ ಲೋಪ ಇದೆ, ಹಂಗಾಗಿ ಮತಪತ್ರನೇ ಬೆಸ್ಟ್ ಅಂತ.
ಟೆಕ್ನಾಲಜಿ ಹೋಗ್ಲಿ ಅಂತ.
ಕಾಂಗ್ರೆಸ್ ಆಪೋಸಿಟ್ ಆಫ್ ಪ್ರೋಗ್ರೆಸ್ ಅನ್ನೋದು ದಿನಾ ದಿನ ಅದು ಪ್ರೂವ್ ಹಾಕೊಂಡು ಬರ್ತಾ ಇರತ್ತೆ.
ಎಸ್ ಸುರಭಿ ಅವರೇ,
ಯಾಕೆ ಅಂದ್ರೆ ನೋಡಿ, ಮತ ಮತ ಕಳ್ತನ ನಡೀತಿದ್ದೇ ಮತಪತ್ರಗಳಲ್ಲಿ ಸರ್.
ಮತಗಳ್ತನ ಮಾಡೋಕ್ಕಾಗಲ್ಲ ಮತಪತ್ರ ತಂದ್ರೆ.
ನಿಮ್ಮ
ಏನಾದ್ರು
ನಿಮ್ಮ
ಹೋಮ್ ಮಿನಿಸ್ಟರ್ ಏನು ಮಾತಾಡಿದ್ರು
ಇವ ಇವಾಗ ಮಾಡ್ತಾರೆ.
ಒಂದು ಸ್ವಲ್ಪ ಇನ್ನೊಂದ್ಸರಿ ಹೇಳ್ತೀನಿ, ಒಂದ್ ಸ್ವಲ್ಪ ನಮ್ ಹಿಸ್ಟ್ರಿನ
ಕೇಳಿಸ್ಕೊಂಡ್ರೆ ಇತ್ತೀಚೆಗೆ? ಹೋಮ್ ಮಿನಿಸ್ಟರ್ ಏನು ಮಾತಾಡಿದ್ರು
ಅವೆಲ್ಲ ಬಿಹಾರಲ್ಲಿ
ಓದ್ಕೊಂಡ್ ಬನ್ನಿ. ಆ
ಕೇಳಿಸ್ಕೊಂಡ್ರೆ ಇತ್ತೀಚೆಗೆ?
ಆಗ್ತಿತ್ತು, ಅವೆಲ್ಲ ಬಿಹಾರಲ್ಲಿ ಆಗ್ತಿತ್ತು, ಉತ್ತರ ಪ್ರದೇಶದಲ್ಲಿ ಆಗ್ತಿತ್ತು, ಕರ್ನಾಟಕದಲ್ಲಿ ಆಗ್ತಿರ್ಲಿಲ್ಲ ಬಿಡಿ,
ಅದನ್ನ ಹೇಳಿ. ಪರಮೇಶ್ವರ್ ಅವ್ರು ಹೇಳಿದ್ದನ್ನ ಹೇಳಿ, ಒಂದ್ ನಿಮಿಷ.
ಒಂದು ನಿಮಿಷ ಒಂದು ನಿಮಿಷ
ಪರಮೇಶ್ವರ್ ಅವ್ರು ಹೇಳಿದ್ದನ್ನ ಹೇಳಿ,
ಕರ್ನಾಟಕದಲ್ಲಿ ಆಗ್ತಿರ್ಲಿಲ್ಲ ಬಿಡಿ.
ಒಂದು ನಿಮಿಷ ಒಂದು ನಿಮಿಷ.
ಸಿದ್ದರಾಮಯ್ಯನವ್ರು ಅದ್ ಹೇಳಿದ್ ಹೇಳಿ ದಯವಿಟ್ಟು. ನಾವೆಲ್ಲ ಹೇಳ್ತಾ ಇರೋದು ಕಾಂಗ್ರೆಸ್ ಸೆಲ್ಫ್ ಗೋಲ್ ಮಾಡೋದ್ರಲ್ಲಿ ಒಂದು ಪಂಟ್ರಾಗಿ ಹೋಗಿದ್ದಾರೆ. ಪರಮೇಶ್ವರ್ ಅವರು ಪಬ್ಲಿಕ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ ಮುಂಚೆ ಎಲ್ಲ ಹಿಂಗ ಆಗ್ತಾ ಇತ್ತು, ಹಂಗಂದ್ರೆ ನೀವು ಕರ್ನಾಟಕದಲ್ಲಿ ತರೋದಕ್ಕೆ ನಿಮ್ಗೆ ಏನ್ ಇಷ್ಟ ಇದೆ ಇವಾಗ ಅಂದ್ರೆ ಅದೇ ಒಂದು ಜಂಗಲ್ ರಾಜು, ಅದೇ ಒಂದು ಬ್ಯಾಲೆಟ್ ಪೇಪರ್ ಕಳ್ತನ ಮಾಡುವಂತ ರಾಜು.
ಜಂಗಲ್ ರಾಜ್ ಕರ್ನಾಟಕದಲ್ಲಿ ಯಾವತ್ತೂ ಬಂದಿಲ್ಲ ರೀ, ಯಾವತ್ತೂ ಬಂದಿಲ್ಲ ರೀ
ದಯವಿಟ್ಟು ಸರ್,
ಒಂದು ನಿಮಿಷ ಇರಿ,
ಕರ್ನಾಟಕದಲ್ಲಿ.
ಡಿಸ್ಇನ್ಫಾರ್ಮೇಶನ್
ಕೇಳಿಸ್ಕೊ ಕೇಳಿಸ್ಕೊ.
ಜಂಗಲ್ ರಾಜು ಬಿಹಾರದಲ್ಲಿತ್ತು, ಉತ್ತರ ಪ್ರದೇಶದಲ್ಲಿದೆ,
ಡಿಸ್ಇನ್ಫಾರ್ಮೇಶನ್ ನಿಮ್ದು ನಿಮ್ದು ಅಟೆಂಪ್ಟ್ ಇರೋದೇ ಅದನ್ನು ಅದನ್ನ ನಿಮ್ದು ಅಟೆಂಪ್ಟ್ ಇರೋದೇ ಅದು.
ಇವತ್ತು ಉತ್ತರ ಪ್ರದೇಶದಲ್ಲಿದೆ.
ಯಾವ ದೇಶ, ಯಾವ ನಮ್ಮ ರಾಜ್ಯ I T ಟೆಕ್ನಾಲಜಿಯಿಂದ ಇಟ್ಕೊಂಡು ಮುಂದೆ ಹೋಗ್ತಾ ಇದೆಯೋ. ಮತ್ತೆ ಇನ್ನೊಂದು ಬಾರಿ ಹೇಳಕ್ ಇಷ್ಟಪಡ್ತೀನಿ, E V M is not hackable, E V M does not have hackable systems in it. ಅದನ್ನ ಮತ್ತೆ ತಿರ್ಗಾ ತಿರ್ಗಾ ಪ್ರೂವ್ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ದಾರೆ. ನೀವು ಏನೇ ಪ್ರಶ್ನೆ ತೆಗೆದ್ರು ಈ ವಿಷಯದ ಬಗ್ಗೆ ಕಾಂಗ್ರೆಸ್ ಇದರಲ್ಲಿ ಝೀರೋ ಫೇಲ್ಯೂರ್ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಅವರು ಕರ್ನಾಟಕವನ್ನ ಬಲಿ ಕೊಡ್ತಾ ಇದ್ದಾರೆ ಈ ವಿಷಯದಲ್ಲಿ ಅಷ್ಟೇ.
ನೋಡಿ,
ನೀವ್ ಯಾಕೆ ಇದನ್ನ ಬಿಹಾರ ಬಿಹಾರಲ್ಲಿ
Ajit sir,
ಪ್ರಜಾಪ್ರಭುತ್ವವನ್ನ ಗಟ್ಟಿ ಮಾಡ್ತಾ ಇದೀವಿ.
try ಮಾಡ್ರಿ,
Ajit sir,
ಕರ್ನಾಟಕದಿಂದ ದೇಶಕ್ಕೆ ಪ್ರಜಾಪ್ರಭುತ್ವನ ಗಟ್ಟಿ ಮಾಡ್ತಾ ಇದೀವಿ.
ಬಿಹಾರಲ್ಲಿ ಬೇರೆ ಎಲ್ಲಾರು ಟ್ರೈ ಮಾಡಿ, ಕರ್ನಾಟಕದಲ್ಲಿ ಯಾಕೆ ಮಾಡ್ಬೇಕು ಇದನ್ನ? ನೀವು ಬೇರೆ ರಾಜ್ಯಗಳಲ್ಲಿ ಮಾಡ್ಕೊಳ್ಳಿ ಇದನ್ನ, ಬೇರೆ ರಾಜ್ಯಗಳಲ್ಲಿ ಮಾಡ್ಕೊಳ್ಳಿ ನೀವು ಇದನ್ನ.
ಬಿಜೆಪಿಯವರಂತಹ ಮತಗಳ್ಳತನ ಮಾಡ್ಲಿಕ್ಕೆ ಅವಕಾಶ ಆಗೋದಿಲ್ಲ. ಇದರಿಂದ ಇದರಿಂದ ಮತಗಳ್ಳತನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಕರ್ನಾಟಕದಲ್ಲಿ ಯಾಕೆ ನೀವು ಎಕ್ಸ್ಪೆರಿಮೆಂಟೇಷನ್ ಮಾಡ್ಬೇಕು?
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ಪ್ರಜಾಪ್ರಭುತ್ವ ಗಟ್ಟಿ ಮಾಡ್ತಾ ಇದೀವಿ ನಾವು.
ಯಾಕೆ ನೀವು ಕರ್ನಾಟಕದಲ್ಲಿ
ಈ
ನಟರಾಜ್ ಗೌಡ್ರೆ,
ಎಕ್ಸ್ಪೆರಿಮೆಂಟೇಷನ್ ಮಾಡ್ಬೇಕು ನೀವು?
ದುರ್ಬಲ ಮಾಡಿರೋ ಪ್ರಜಾಪ್ರಭುತ್ವನ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗಟ್ಟಿ ಮಾಡ್ತೀವಿ.
ದುರ್ಬಲ ಮಾಡಿರೋದು ನೀವು.
ನಟರಾಜ್ ಗೌಡ್ರೆ,
ಚುನಾವಣಾ ಆಯೋಗನ ಬಿಜೆಪಿ ಕಚೇರಿಯಿಂದ ಮುಕ್ತ ಮಾಡ್ತೀವಿ ನಾವು.
ಬೇಡದೇ ಇರೋದೆಲ್ಲದನ್ನು ಮಳೆ ಜನರು, ರೈತರು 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 ಬೆಳೆಯನ್ನ ನಷ್ಟ ಆಗ್ತಾ ಇದೆ ಅವರಿಗೆ.
ಚುನಾವಣಾ ಆಯೋಗನ ಬಿಜೆಪಿ ಕಚೇರಿಯಿಂದ ಮುಕ್ತ ಮಾಡ್ತೀವಿ ನಾವು. ಅದನ್ನ ಆಚೆಗೆ ತಗೊಂಡ್ಬರ್ತೀವಿ. ಅದು ಸ್ವತಂತ್ರ ಸ್ವತಂತ್ರ ಸಂಸ್ಥೆಯಾಗಿ ಮಾಡ್ತೀವಿ ನಾವು ಅದನ್ನ.
ಸಮಸ್ಯೆಗಳು ನೂರಾರು ಇದೆ.
ದೇವ್ರು
ಬಿಜೆಪಿ ತರ
ಇವ್ರಿಗೆ ಸಿಗೋಂಥದ್ದು ಬರೀ
ನಮಗೆ ಒಳ್ಳೇದು ಮಾಡಲಿ.
ಬಿಜೆಪಿ ತರ
ಹಾಂ,
ಅವ್ರದ್ದು ಹೆಂಗ್ ಎಲೆಕ್ಷನ್ ಗೆಲ್ಲೋದು, ಹೆಂಗ್ ಎಲೆಕ್ಷನ್ ಗೆಲ್ಲೋದು, ಹೆಂಗ್ ಎಲೆಕ್ಷನ್ ಗೆಲ್ಲೋದು.
ಬಿಜೆ ಬಿಜೆಪಿ ತರ ಮತಗಳ್ಳತನ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಷ್ಟೇ.
ಒಂದ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್.
ಎಸ್, ಅಶ್ವಿನ್ ಗೌಡ್ರೆ, ಅಶ್ವಿನ್ ಅಶ್ವಿನ್ ಗೌಡ್ರೆ,
ಇಲ್ಲಿ ಎಲ್ಲರೂ ರಾಜಕೀಯ ರಾಜಕಾರಣದಲ್ಲಿದ್ದಾಗ ಎಲ್ಲ ಪಕ್ಷಗಳು ರಾಜಕಾರಣನೇ ಮಾಡೋದು, ಅದರಲ್ಲೇನು ರಾಜಕೀಯದಿಂದ ಹೊರತುಪಡಿಸಿ ಯಾರೂ ಇರಲ್ಲ, ಅದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಹೌದು, ನಮ್ಮ ಹೈಕಮಾಂಡು ರಾಹುಲ್ ಗಾಂಧಿ ಅವ್ರಿಗೆ ಇದ್ರ ಬಗ್ಗೆ ದೇಶಾದ್ಯಂತ ಪ್ರೊಟೆಸ್ಟ್ ಮಾಡ್ಕೊಂಡು ಓಡಾಡ್ತಿದ್ದಾರೆ. ಅವ್ರ ಖುಷಿಗೋಸ್ಕರ ಮಾಡ್ತಿದ್ದೀವಿ ಅಂತ ನೀವು ಹೇಳಿದ್ರು ಅದರಲ್ಲೇನು ನಾವು ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ನಿಮ್ಮ ಅಂಡರಲ್ಲಿದೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ನಿಮ್ಮ ಅಂಡರ್.
ದೇಶದ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಮುಖ್ಯ ರೀ.
ಒಂದು ನಿಮಿಷ ಅಮ್ಮ, ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ ಸರ್.
ನಿಮಗೇನಾದ್ರೂ ಪ್ರಜಾಪ್ರಭುತ್ವದ ಬಗ್ಗೆ
ಹ್ಯಾಕ್ ಮಾಡೋದು ಇವೆಲ್ಲ ಕಾನ್ಸೆಪ್ಟ್ ಇದೆಯಲ್ಲ, ಮಾಡೋದಾಗಿದ್ರೆ ಒಬ್ಬೊಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ ಇದ್ದಾರಲ್ಲ ಸರ್, ಅಲ್ಲೋಗಿ ಖರ್ಚು ಮಾಡೋದ ಒಂದಿಷ್ಟು ತಗೊಂಡು ನಂದು ಒಂದು ಸ್ವಲ್ಪ ಹ್ಯಾಕ್ ಮಾಡಿಕೊಟ್ಬಿಡಿ, ನಾನು ಗೆದ್ಕೊಂಡು ಬರ್ತೀನಿ ಅಂದಿರೋರು.
ಸರಿ ಇದೆ, ಸರಿ ಇದೆ.
ಕಟು ಸತ್ಯ ಇದು, ಕಟು ಸತ್ಯ ನಾನು ಹೇಳ್ತಿರೋದು. ಯಾಕೆಂದರೆ ಯಾವತ್ತು ಜನರು ಸರ್ ಇವತ್ತು ಹಂಗಂತ ಹೇಳಬಾರ್ದು, ಅಪ್ಪರ್ ಕ್ಲಾಸು ಲೋವರ್ ಕ್ಲಾಸ್ ಅದು ಇದು ಅಂತಲ್ಲ. ಹಳ್ಳಿಲಿರೋ ರೈತರು ನಮ್ಮಲ್ಲಿ ನಾವು ಜಮೀನು ಕೆಲ್ಸಕ್ಕೆ ಬರೋರು ಇವತ್ತು ಸ್ಮಾರ್ಟ್ ಫೋನ್ ಇಟ್ಕೊಂಡು ಅವರು ಆಪ್ರೇಟ್ ಮಾಡ್ತಾರೆ. ಹಾಗಂತ ಇ ವಿ ಎಮ್ಮಲ್ಲಿ ನಿಮಗೆ ತಪ್ಪು ಕಾಣಿಸ್ತಿದೆ, ಬ್ಯಾಲೆಟ್ ಪೇಪರಲ್ಲಿ ಸರಿ ಬೇಡ, ನೀವು ಹೇಳಿ ರಾಜಕೀಯ ಮಾಡ್ತಿದ್ದೀವಿ, ಇದು ನಮ್ಮ ಕೈಯಲ್ಲಿದೆ, ಇದು ಪಾರ್ಲಿಮೆಂಟ್ ಸೆಂಟ್ರಲ್ಲಿತ್ತು, ನಾವು ಮಾಡೋಕ್ಕಾಗಲಿಲ್ಲ ಅಂತ ಒಪ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಸುಮ್ಮನೆ ಒಂದೊಂದು ಸ್ಟೋರಿಗಳು ಹೇಳ್ತಿರಲ್ಲ, ಜನರು ಪೆದ್ರಿಲ್ಲ.
ಇಲ್ಲ, ಲೋಕಸಭಾ ಬಂದ್ರೆ ನಾವು ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ನೀವು
ಇವಾಗಲೂ ನಟರಾಜ್ ಗೌಡ್ರನ್ನ
ಲೋಕಸಭಾ
ಬರಲ್ಲ ಸರ್, ನೀವು
ಕೇಳ್ತಾ ಇದ್ದೀನಿ, ಪ್ರೂಫ್ ಕೊಡಿ,
ಬಂದ್ರೆ ನಾವು ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ,
ಬರಲ್ಲ. ಇವಾಗ ಬಂದಿದ್ದೀರ
ಪ್ರೂಫ್ ಕೊಡಿ,
ಮಾಡೇ ಮಾಡ್ತೀವಿ,
ಅಲ್ಲ ಅಜಿತ್, ಇವಾಗ
ನಟರಾಜ್ ಗೌಡ್ರೆ ಹೇಳ್ತಾ
ಒಂದು ಪ್ರೂಫ್
ಮಾಡೇ
ಕರ್ನಾಟಕದಲ್ಲಿ
ಇದ್ದಾರೆ,
ಕೊಡಿ ನೀವು,
ಮಾಡ್ತೀವಿ, ಮಾಡೇ
ಬಂದಿರಲ್ಲ,
ನಟರಾಜ್ ಗೌಡ್ರೆ
ಮಾಡ್ತೀವಿ.
ಕರ್ನಾಟಕ
ಹೇಳ್ತಾ
ಪ್ರೂಫ್
ಸರ್ಕಾರದಿಂದ
ಇದ್ದಾರೆ
ನಮ್ಮ ಹೋರಾಟ ಯಾವತ್ತು ಜನಗಳ ಪರವಾಗಿ,
ಕೆಳಗಿಳಿರಿ ಫಸ್ಟ್.
ಪ್ರೂಫ್
ನೀವು ಕೆಳಗಿಳಿರಿ ಸರ್ಕಾರದಿಂದ ಫಸ್ಟ್.
ಜನಗಳ ಜನಗಳ ಪರವಾಗಿ ನಮ್ಮ ಹೋರಾಟ.
ಇ ವಿ
ಯಾವ ಇ ವಿ ಎಂ ಇಂದ
ಯಾವ ಜನರ
ಎಂ ಬಿಟ್ಟು,
ಗೆದ್ದಿದ್ದೀರೋ
ಪರವಾಗಿ ಹೋರಾಟ?
ಒಂದು ನಿಮಿಷ ನಟರಾಜ್ ಗೌಡ್ರೆ, ನೀವೇನು ಹೇಳಿದ್ದು, ಇ ವಿ ಎಂ ಬಿಟ್ಟು ಮತಪತ್ರಗಳಿಗೆ ಮರಳುವ ಮೂಲಕ ಪ್ರಜಾಪ್ರಭುತ್ವವನ್ನು ಇನ್ನಷ್ಟು
ಸರ್ಕಾರದಿಂದ ಕೆಳಗಿಳಿರಿ ಫಸ್ಟ್.
ಗಟ್ಟಿ ಆಗ್ತದೆ, ಗಟ್ಟಿ
ಗಟ್ಟಿ ಮಾಡ್ತಾ ಇದ್ದೀವಿ ಅಂತ.
ಜನರ ಪರವಾಗಂತ ಅದು ಯಾವ ಜನರ ಪರವಾಗಿ?
ಆಗ್ತದೆ. ಬಿಜೆಪಿ ಮತಗಳ್ಳತನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ನೀವು ಫಸ್ಟ್
ಮತ್ತೊಮ್ಮೆ ಬಿಜೆಪಿ ಮತಗಳ್ಳತನ
ಆಗ ದೇಶ ಕೇಳುವ ಪ್ರಶ್ನೆ,
ಇ ವಿ ಎಂ ನಿಂದ ಗೆದ್ದಿರೋ ಸರ್ಕಾರ ಕೆಳಗ್
ಮಾಡಕ್ಕಾಗಲ್ಲ. ಮತಗಳ್ಳತನ ಮಾಡಿ ಮೋದಿ
ಇ ವಿ
ಬರ್ಲಿ
ಪ್ರಧಾನಮಂತ್ರಿ ಆಗಿದ್ದಾರೆ.
ಎಂನಿಂದ ಇ ವಿ ಎಂನಿಂದ ಮತ್ತೆ ಬ್ಯಾಲೆಟ್ ಪೇಪರ್ಗೆ, ಮತಪತ್ರಗಳಿಗೆ ಹೋಗುವುದರಿಂದ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ ಅನ್ನೋದಾದರೆ ಪ್ರಜಾಪ್ರಭುತ್ವವನ್ನು ಪೊಳ್ಳು ಮಾಡಿದ ಪಾಪ ಯಾರಿಗೆ ತಟ್ಟಬೇಕು? Thank you so much ಮೂರು ಜನರಿಗೂ.
BJP ಬರುತ್ತೆ, ಬಿಜೆಪಿ ಬರುತ್ತೆ.
ರೀ ನಟರಾಜ್
ಈ
Thank you Prashant. ಇದರೊಂದಿಗೆ
ಗೌಡ್ರೆ.
ಎಲೆಕ್ಷನ್ ಕಮಿಷನ್ ಕಚೇರಿಗೆ ಹೋಗ್ತವೆ.
ಇವತ್ತಿನ ಲೆಫ್ಟ್ ರೈಟ್ ಹ್ಯಾಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.